And it was somewhere then. Don't look at me.
ಪ್ರಿಯ ವೀಕ್ಷಕರೇ, ನಾನಿವತ್ತು ಇರುವಂಥದ್ದು ಚೆಂಬು ಗ್ರಾಮದ ಉಂಬಳೆ ಫಾಲ್ಸ್ನಲ್ಲಿದ್ದೇನೆ. ಈ ಉಂಬಳೆ ಫಾಲ್ಸ್ ಮಳೆಗಾಲ ಬಂತು ಅಂತ ಹೇಳಿದರೆ ಇಲ್ಲಿ ತುಂಬಿ ಹರಿತಾ ಇದೆ. ನನ್ನ ಹಿಂದೆ ನೀವು ಗಮನಿಸ್ತಾ ಇರ್ಬೋದು, ಈ ಉಂಬಳೆ ಫಾಲ್ಸ್ನ ಮೇಲೆ ಬೆಟ್ಟದಿಂದ ನೀರು ದುಮ್ಮಿಕ್ಕಿ ಹರಿಯುವಂಥ ದೃಶ್ಯ ನೀವು ಗಮನಿಸ್ತಾ ಇದ್ದೀರಿ. ಇಲ್ಲಿಗೆ ಪ್ರತಿನಿತ್ಯ ಹಲವಾರು ಮಂದಿ ಪ್ರವಾಸಿಗರು ಇಲ್ಲಿಗೆ ಬರುತ್ತಿದ್ದು, ಇದೊಂದು ಪ್ರವಾಸಿ ತಾಣವಾಗಿ ಮಾರ್ಪಟ್ಟಿದೆ. ಈ ಫಾಲ್ಸ್ನ ಬಗ್ಗೆ ಇಲ್ಲಿಯ ಸ್ಥಳೀಯ ನಿವಾಸಿಗಳು ಏನು ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ ಬನ್ನಿ. ನನ್ನ ಜೊತೆ ಇದ್ದಾರೆ. ಇಲ್ಲಿ ಈ ಪ್ರವಾಸಿಗರು ಇಲ್ಲಿ ಯಾವೆಲ್ಲ ಸಂದರ್ಭದಲ್ಲಿ ಬರ್ತಾರೆ, ಇಲ್ಲಿ ಬಂದು ಏನೆಲ್ಲ ಎಂಜಾಯ್ ಮಾಡ್ತಾರೆ ಅಂತೇಳಿ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನಮ್ಮ ಹೆಸರು ಸದಾಶಿವ ಭಟ್ ಅಂತ. ಇದು ಇಲ್ಲಿ ಎಷ್ಟೋ ವರ್ಷದಿಂದ ಇರುವಂಥ ಜಲಪಾತ. ಇದು ಈ ಕಾಡಿನ ಮಧ್ಯದಲ್ಲಿ ಇದ್ದ ಕಾರಣ ಪ್ರಚಾರಕ್ಕೆ ಬಂದಿರಲಿಲ್ಲ. ಈಗ ಒಬ್ಬೊಬ್ಬರೇ ಬಂದು ವ್ಯಾಟ್ಸಪ್ ಮಾಧ್ಯಮಗಳ ಮೂಲಕ ಪ್ರಚಾರ ಆಗ್ತಾ ಇದೆ. ಇದು ಮಳೆಗಾಲದಲ್ಲಿ ಬಹಳಷ್ಟು ಇಲ್ಲಿ ಹತ್ತಿರ ಬರಲಿಕ್ಕೆ ಆಗೋದಿಲ್ಲ, ದೂರದಿಂದ ನೋಡಿ ಹೋಗಬೇಕಾಗ್ತದೆ. ಅಂಥ ವ್ಯವಸ್ಥೆಗಳು ಇಲ್ಲ. ನಾವೆಂತ ಹೇಳುವುದಂದರೆ, ಈ ಪ್ರವಾಸೋದ್ಯಮ ಇಲಾಖೆಯವರು ಇದನ್ನು ಸ್ವಲ್ಪ ಗಮನಕ್ಕೆ ತೆಕ್ಕೊಂಡು ಇಲ್ಲಿಗೆ ಬರೋ ಪ್ರವಾಸಿಗರ ರಸ್ತೆಯ ವ್ಯವಸ್ಥೆಯನ್ನು ಮಾಡಿಕೊಟ್ಟರೆ ಅವರು ಆರಾಮಾಗಿ ಬಂದು ನೋಡಿ ಹೋಗ್ಬೋದು. ಇಲ್ಲದ್ರೆ ರಸ್ತೆ ಭಾಳ ಕಷ್ಟ ಉಂಟು ಇಲ್ಲಿ ಬರಲಿಕ್ಕೆ. ಮತ್ತು ಅವರು ಬರುವುದು, ಅಲ್ಲಿ ಅಪಘಾತಗಳಾಗುವಂಥದ್ದು. ಮತ್ತು ತುಂಬ ಜನ ಇದನ್ನು ಲೈಕ್ ಮಾಡ್ತಾ ಇದ್ದಾರೆ, ಬರಬೇಕಂತ ಅಪೇಕ್ಷೆ ಪಡ್ತಾ ಇದ್ದಾರೆ. ಬರಲಿಕ್ಕೆ ಅವರಿಗೆ ಈ ರಸ್ತೆಯ ಸೌಕರ್ಯ ಸ್ವಲ್ಪ ಕಷ್ಟ ಆಗಿದೆ. ತುಂಬ ಜನ ಈಗ ಶನಿವಾರ ಆದಿತ್ಯವಾರ ಬಂದರೆ sullia ಎಲ್ಲ ಕಡೆಯಿಂದ ಇಲ್ಲಿಗೆ, ಮಡಿಕೇರಿ ಎಲ್ಲ, ಪುತ್ತೂರು ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಇತ್ತೀಚೆಗೆ ಮಕ್ಕಳನ್ನು ಶಾಲೆಯಿಂದ ಮಕ್ಕಳನ್ನು ಕರ್ಕೊಂಡು ಬರ್ತಾರೆ ತೋರಿಸಲಿಕ್ಕೋಸ್ಕರ. ಹಾಗೆ ನಾವು ಕೇಳಿಕೊಳ್ಳುವುದಷ್ಟೇ, ಇದನ್ನೊಂದು ಪ್ರವಾಸೋದ್ಯಮ ಇಲಾಖೆಯವರು ಗಮನಿಸಿ ಇಲ್ಲಿ ಒಂದು ಸಂಪರ್ಕ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ನಾವು ಹೇಳುವುದು.
ನಮ್ಮ ಸ್ಥಳೀಯ ನಿವಾಸಿ, ನನ್ನ ಮನೇನೂ ಇದರ ಮೇಲ್ಗಡೆ ಬರುತ್ತೆ, ಫಾಲ್ಸಿನ ಮೇಲೆ ಸೈಡ್ ಒಳೆ ಬದಿಲೇ ಬರುತ್ತೆ. ನಮ್ಮ ಸದಸ್ಯನವರು ಹೇಳಿದಾಗೆ ಇಲ್ಲಿ ಪ್ರವಾಸೋದ್ಯಮ ಇಲಾಖೆದು ಒಂದು ಒತ್ತು ಕೊಟ್ಟು ಇದರ ಬಗ್ಗೆ ಗಮನ ಕೊಟ್ಟು ಇಲ್ಲಿ ಬರುವಂಥ ರಸ್ತೆ ಆಗಲಿ ದಾರಿ, ಈಗ ನೋಡ್ತಿದ್ದಾರೆ ಈ ಕಡೆ ಎಲ್ಲ ಕಾಡೆಲ್ಲ ಕವರ್ ಆಗಿದೆ, ಮತ್ತು ಸೇಫ್ಟಿ ಇಲ್ಲ. ಮೊದಲದಾಗಿ ನಮಗಿಲ್ಲಿ ಸ್ಥಳೀಯರಿಗೆ ಗೊತ್ತಿರೋದಿಲ್ಲ, ಅಪಘಾತ ಆದ ಮೇಲೆ ಇಲ್ಲಿ ಬಂದು ಜಲಪಾತದಲ್ಲಿ ಯಾರಾದರೂ ತೊಂದರೆಗೆ ಈಡಾದರೂ ಸಹ ನಮಗೆ ಮಾಹಿತಿ ಇರೋದಿಲ್ಲ, ನೆಟ್ವರ್ಕ್ ಇರೋದಿಲ್ಲ ಇಲ್ಲಿ. ಅಂಥದ್ರ ಬಗ್ಗೆ ಗಮನ ಹರಿಸಿ ಒಂದು ಮೊಬೈಲ್ ನೆಟ್ವರ್ಕ್ ಬೇಕು, ರಸ್ತೆಗಳ ಬಗ್ಗೆ ಮತ್ತು ಸಂಬಂಧಪಟ್ಟ ಅರಣ್ಯ ಇಲಾಖೆಯಲ್ಲಿ ಯಾರಿಗೊಂದು ಗಮನ ಹರಿಸಬೇಕು. ಯಾಕೆಂದರೆ ಇಲ್ಲಿ ಅಪಘಾತ ಆದ ಮೇಲೆ ನಿರ್ಬಂಧ ಮಾಡೋದಕ್ಕಿಂತ ಮೊದಲೇ ಬಂದುಬಿಟ್ಟು ಅದನ್ನು ನೋಡಿ ಮನವರಿಕೆ ಮಾಡಿ ಸೌಲಭ್ಯ ಒದಗಿಸುವಂಥದ್ದು ಸರ್ಕಾರದ ಒಂದು ಸ್ಥಳೀಯ ಶಾಸಕರ ಒಂದು ಮನವಿ ಮಾಡ್ತಾ ಇದ್ದಾರೆ.
ಕೇಳಿದ್ರಲ್ಲ, ಇದು ಇಲ್ಲಿಯ ಸ್ಥಳೀಯ ನಿವಾಸಿಗಳು ಹೇಳುವಂಥ ಮಾತು. ಅಂದರೆ ಇಲ್ಲಿಗೆ ಬರುವಂಥ ಈ ಫಾಲ್ಸಿಗೆ ಬರುವಂತಹ ರಸ್ತೆ ತೀರಾ ಕಡಿದಾಗಿದೆ. ಅಂದರೆ ರಸ್ತೆ ತೀರಾ ಹದಗೆಟ್ಟು ಹೋಗಿರುವಂಥ ಪರಿಸ್ಥಿತಿಯಲ್ಲಿದೆ. ಅದರ ಜೊತೆಯಲ್ಲಿ ಪ್ರವಾಸೋದ್ಯಮ ಇಲಾಖೆ ಇದರತ್ತ ಗಮನ ಹರಿಸಿ ಇಲ್ಲಿ ಇದನ್ನೊಂದು ಪ್ರೇಕ್ಷಣೀಯ ಸ್ಥಳವಾಗಿ ಮಾಡಬೇಕು ಅಂತ ಹೇಳುವಂಥದ್ದು ಇಲ್ಲಿಯ ಸ್ಥಳೀಯ ನಿವಾಸಿಗಳ ಒಂದು ಆಗ್ರಹವಾಗಿದೆ. ರಿಪೋರ್ಟರ್ ಕೃಷ್ಣ ಬೆಟ್ಟ, ಕ್ಯಾಮರಾಮ್ಯಾನ್ ಶ್ರೀಜಿತ್ ಸಂಪಾಜಿ ಜೊತೆ ವಿನಯ್ ಜಾಲ್ಸೂರು, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.